ನೋಡಿ ಫ್ರೆಂಡ್ಸ್, ಅಲ್ಲಿ ಮಳೆ ಬೀಳ್ತಿದೆ, ಅಲ್ಲಿ ಜಾಸ್ತಿ ಜಾಸ್ತಿ ಜೋರಾಗಿ ಏನ್ ಬೀಳ್ತಿಲ್ಲ.
Hi all, welcome back to Medhu Usha Kannada Vlogs. ಇವತ್ತಿನ ವ್ಲಾಗ್ ಪಾಂಡಿಚೇರಿ ಡೇ ಟು ವ್ಲಾಗ್ ಆಗಿರುತ್ತೆ.
ನಿಮ್ಗೆಲ್ಲ ಗೊತ್ತಿರೋ ಹಂಗೆ ನಿನ್ನೆ ನೈಟ್ ಸೆವೆನ್ ಓ ಕ್ಲಾಕ್ಗೆ ರೂಮ್ ತಲುಪಿ ಎಲ್ಲ ಫ್ರೆಶ್ ಅಪ್ ಆದ್ವಿ. ಆಮೇಲೆ ರಾಕ್ ಬೀಚ್ಗೆ ಹೋಗಿದ್ವಿ, ನೀವು ನೋಡಿರ್ತೀರಾ, ನಾವು ವಿಡಿಯೋ ಮಾಡಿದೀವಿ. ಆಮೇಲೆ ಈಗ ಇವತ್ತು ಇನ್ನೊಂದ್ ಸ್ಪೆಷಲ್ ಥಿಂಗ್ ಏನ್ ಗೊತ್ತಾ, ಆ ಇವತ್ತು ನಮ್ಮ ಅಮ್ಮ ಬರ್ಡೇ, ಜಾನ್ವರಿ ಟ್ವೆಂಟಿ ಫಿಫ್ತ್. ನನ್ನ ತಮ್ಮನ್ ಬರ್ಡೇ ಆಗಿದ್ ಹತ್ತು ದಿನ ಮೇಲೆ ನಮ್ಮ ಅಮ್ಮನ್ ಬರ್ಡೇ. ಅದಕ್ಕೆ ನಮ್ಮಪ್ಪ ದೇವಸ್ಥಾನಕ್ಕೆ ಹೋಗಿ ಫ್ರೆಶ್ ಆಗಿ ಸ್ಟಾರ್ಟ್ ಮಾಡೋಣ, ಹೆಂಗಿದ್ರು ಮಮ್ಮಿ ಬರ್ಡೇ ಇದೆ ಅಂತ ಅಂದ್ರು. ಅದಕ್ಕೆ ಈಗ ದೇವಸ್ಥಾನಕ್ಕೆ ಬ ಬಂದಿದೀವಿ, ಅಂದ್ರೆ ಹೋಗ್ತೀವಿ. ಹೋಗಿದ್ದಾದ್ಮೇಲೆ ತಿಂಡಿ ಮುಗಿಸ್ಕೊಂಡು ರಾಕ್ ಬೀಚ್ ಬೀಚ್ಗೆಲ್ಲ ಹೋಗಿ ಆಟ ಆಡ್ತೀವಿ. ಅದನ್ನ ವಿಡಿಯೋ ಮಾಡಿ ತೋರಿಸ್ತೀನಿ. ಈಗ ಇಲ್ಲಿ ಮಳೆ ಬೀಳ್ತಿದೆ, ಅದಕ್ಕೆ ನಮ್ಮಮ್ಮ ನಮ್ಮಪ್ಪನ್ ಕೇಳ್ತಿದ್ದಾರೆ ಏನ್ ಮಾಡು ಅಂತ. ಅದಕ್ಕೆ ನಮ್ಮಪ್ಪ ಆ ದೇವಸ್ಥಾನಕ್ಕೆ ಹೋಗಿ ತಿಂಡಿ ಮುಗಿಸ್ಕೊಳ್ಳೋಣ, ಅಷ್ಟೊತ್ತಿಗೆ ಏನಾದ್ರು ಮಳೆ ಕಮ್ಮಿ ಆದ್ರೆ ಆಟ ಆಡ್ಬೋದು, ಅಷ್ಟೊತ್ತಿಗೆ ಕಮ್ಮಿ ಆಗ್ಬಿಟ್ಟಿರುತ್ತೆ ಅಂತ ಅಂದ್ರು. ಅದಕ್ಕೆ ತಿಂಡಿ ಮಾಡೋಣ. ಮೆಂಟು ಸೇ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ತಿಂಡಿಗೆ ಹೋಗೋಣ. ಸೊ ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತಿದೀವಿ ಅಂದ್ರೆ, ಇವಾಗ ನಾವು ಹೋಗ್ತಿರೋ ದೇವಸ್ಥಾನ ಅರುಲ್ಮಿಗು ಮನಕುಲ ವಿನಾಯಕರ್ ದೇವಸ್ಥಾನಂ ಅಂತ ಇದೆ, ಹೋಗ್ತೀವಿ. ಏನ್ ಗೊತ್ತಾ ಫ್ರೆಂಡ್ಸ್, ನಾನು ತಮಿಳ್ನಾಡುಗೆ ಬಂದಿರೋದು ಇದು ಫಸ್ಟ್ ಟೈಮು. ನಂದು ನನ್ ತಮ್ಮಂದ್ ಮಾತ್ರ ಫಸ್ಟ್ ಟೈಮು. ನಮ್ಮಪ್ಪ ಒಂದ್ಸತಿ ಅವ್ರ ಫ್ರೆಂಡ್ಸ್ ಜೊತೆ ಬಂದಿದ್ದಾರೆ, ನಮ್ಮಮ್ಮ ಒಂದ್ಸತಿ ಬಂದಿದ್ದಾರೆ. ನಾನು ನನ್ ತಮ್ಮ ಅಷ್ಟೇ ಫಸ್ಟ್ ಟೈಮ್ ಬಂದಿರೋದು.
ಇದೆ ಟೆಂಪಲ್.
ಆ ಇನ್ನೊಂದ್ ಅಂಬ್ರೆಲ್ಲ ಐತಲ್ಲ, ಎತ್ಕೊ, ನಂಗೆ ಕೊಟ್ಬಿಡು ಅದನ್ನ.
ಅಮ್ಮನ ಇದ್ ಮಾಡ್ಕೊಡೋದು ನಾನು. ಬನ್ನಿ.
ಇದೇ ನಮ್ಮ ದೇವಸ್ಥಾನ, ನಮ್ಮದೆಲ್ಲ ತಮಿಳ್ನಾಡಿನ ದೇವಸ್ಥಾನ.
ಅರುಳ್ಮಿಗು ಮನಕುಲ ವಿನಾಯಕರ್ ದೇವಸ್ಥಾನಂ.
ಝೂಮಿಂಗ್ ಮಾಡಿ ತೋರ್ಸಲ್ಲಿ.
ಫೇಮಸ್ ಟೆಂಪಲ್ ಇದು.
ಫೇಮಸ್ ಟೆಂಪಲ್ ಅಂತೆ.
ಹ್ಮ್ ಏನ್ ಬರ್ತೈತೆ, ದೊಡ್ಡ ಮಳೆ ಬರ್ತೈತಿ.
ಇವತ್ತು.
ನಿನ್ ಮೈಕ್ ಹಾಕೊಂಡಿಲ್ಲ, ನೀನ್ ಮಾತಾಡಿದ್ರೆ ಕೇಳಿಸಲ್ಲ. ಇಲ್ಲಿಂದಾನೇ ನಮ್ಮ ಡೇನ ಶುರು ನೋಡಿ. ಇದು ನಮ್ಮ ಟೆಂಪಲ್. ಟೆಂಪಲ್ ಒಳಗಡೆ ಬಂದಿದ್ದೀವಿ.
ವಿಡಿಯೋ ಮಾಡ್ಕೋಬಾರ್ದಂತೆ, ಸೆಲ್ ಫೋನ್ಸ್ ಕ್ಯಾಮ್ರಾ ಎಲ್ಲ ಅವಾಯ್ಡ್ ಮಾಡ್ಬೇಕಂತೆ ಇಲ್ಲಿ. ಆದ್ರೆ ನಾವು ವಿಡಿಯೋ ಮಾಡ್ಕೊತಿದೀವಿ ಇಲ್ಲಿ.
ಒಂದ್ ರೌಂಡ್ ಓಡಾಡ್ಕೊಂಡ್ ಬಂದ್ಬಿಡೋಣ ನೋಡಿ. ರೌಂಡ್. ಚಾವಿ ಕೈಲಿ ಚಾವಿ. ಏ ಏ ಹಾಯ್ ಮಾಡ, ಹಾಯ್ ಮಾಡ ಪಾಪು, ಪಾಪು ಹಾಯ್.
ನಮ್ಮ ಪಾಪು ಅಂತೂ ಟ್ರಿಪ್ಪಲ್ಲಿ ಫುಲ್ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾನೆ. ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾನೆ. ಜೊತೆಗೆ ಯಾರಾದ್ರೂ ಸಿಕ್ಕಿದ್ರೆ ಅವ್ರನ್ನ ಮಾತಾಡ್ಸೋದು, ಮಕ್ಳು ಸಿಕ್ಕಿದ್ರೆ ಮಾತಾಡ್ಸೋದು ಎಲ್ಲ ಮಾಡ್ತಾ ಇದ್ದಾನೆ. ಫುಲ್ ಎಂಜಾಯ್ ಮಾಡ್ತಾ ಇದ್ದಾನೆ ಟ್ರಿಪ್ನ.
ಏ ಕಾಲಲ್ಲಿ ಒದಿತಾವನೆ, ಬರ್ಚ್ಬಿಟ್ರೆ ಕಷ್ಟ ಆಮೇಲೆ. ಇಂದ ಕೊಡಿಲಿ ಒಂದ್ ನಿಮಿಷ. ಹಾ ಹಂಗೆ
ನೋಡಿ ಫ್ರೆಂಡ್ಸ್, ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ Surguru spot pure vegetarian restaurant ಹೋಗ್ತಿದೀವಿ. ಇಲ್ಲಿ ತಿನ್ನೋಣ.
ನೋಡಿ, ಇಲ್ಲಿ ಬ್ರೇಕ್ಫಾಸ್ಟ್ ಗೆ ಆಲ್ಮೋಸ್ಟ್ ಹಾಫ್ ಅನ್ ಅವರ್ ಆಯ್ತು. ಬರ್ತಾರೆ ಅಂತ ಹೇಳೋರ್ಗೆ ಬರ್ತಾರೆ.
ದೊಡ್ಡ ಜಿ
ಇನ್ನು ಬ್ರೇಕ್ಫಾಸ್ಟ್ ಕೊಡ್ಲೇ ಇಲ್ಲ ಇವ್ರು, ತುಂಬಾ ಲೇಟ್ ಮಾಡ್ತಿದ್ದಾರೆ. ಪಾಪು ಬೇರೆ ಅಳ್ತಾ ಇದ್ದಾನೆ ನೋಡಿ, ಇಷ್ಟೊಂದು ಲೇಟ್ ಆಗ್ತದೆ.
ಅಲ್ಲಿದೆ ಕಾರು ನೋಡು, ಲೈಟ್ ನೋಡು, ದೊಡ್ಡ light.
Almost one hour wait ಮಾಡಿದ್ಮೇಲೆ ಬ್ರೇಕ್ಫಾಸ್ಟ್ ಬಂತು. ಅದು ಒನ್ ಅವರ್ ವೆಯ್ಟ್ ಮಾಡಿದ್ದು ವರ್ತ್ ಅನಿಸ್ಲಿಲ್ಲ, ತಣ್ಣಗಿತ್ತು ಮತ್ತೆ ಟೇಸ್ಟು ಏನು ಅಷ್ಟೇನೆ ಇತ್ತು.
ಸೊ ನಾವು ಊಟ ಮುಗಿಸ್ಕೊಂಡು ಈಗ ಎಲ್ಲಿಗೆ ಹೋಗ್ತಿದೀವಿ ಪಾಪ?
ಈಗ ಇದು ಇದೊಂದು ಇದಲ್ಲ, ಆರೋಬಿಂದ ಆಶ್ರಮ.
ಆರೋಬಿಂದು ಆಶ್ರಮ ಹೋಗ್ತಿದೀವಂತೆ. ಹೋಗ್ಬಿಟ್ಟು ಒಳಗಡೆ ಏನೇನ್ ಹೆಂಗಿದೆ ಅಂತ ತೋರಿಸ್ತೀನಿ ನೋಡಿ. ಈಗ ನಮ್ಮ ಅಪ್ಪ ಅಮ್ಮ ಬರ್ತಿದ್ದಾರೆ. ಹ್ಮ್, ಈಗ ವೈಟ್ ಟೌನ್ ಅಲ್ಲಿ ವಾಕ್ ಮಾಡ್ಕೊಂಡು ಯಾವ್ದೋ ಮ್ಯೂಸಿಯಂ ಹೋಗ್ಬೇಕು ಅಂತಿದ್ರು, ಅದಕ್ಕೆ ಮ್ಯೂಸಿಯಂ ಹೋಗ್ತಾವ್ರೆ.
ನಾವು ಹೋಗೋಷ್ಟರಲ್ಲಿ ಲೆವೆನ್ ತರ್ಟಿ ಆಗಿತ್ತು. ಸೊ ಅರಬಿಂದೋ ಆಶ್ರಮ ಕ್ಲೋಸ್ ಅಂದರು, ಅದಕ್ಕೆ ಮ್ಯೂಸಿಯಂಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಈಗ ನೋಡಿ ಫ್ರೆಂಡ್ಸ್, ನಾವು ವೈಟ್ ಟೌನ್ ಅಲ್ಲಿ ವಾಕಿಂಗ್ ಮಾಡ್ತಿದೀವಿ. ಮ್ಯೂಸಿಯಂಗೆ ಹೋಗೋಣ ಅಂತ ಬಂದಿದ್ದೀವಿ. ನೋಡಿ ನೋಡಿ, ಇದು ನಮ್ಮ ಪುದುಚೇರಿ ಮ್ಯೂಸಿಯಂ. ಒಳಗಡೆ ಎಂಟ್ರಿ ಕೊಡೋಣ ಬನ್ನಿ. ಹೆಂಗಿದೆ ನೋಡಿ, ಏನೇನೋ ಇಟ್ಟಿದ್ದಾರೆ ಹಳೇ ಕಾಲದ್ದು. ಇದ್ ನೋಡಿ ಫಾಸಿಲ್ ವುಡ್ ಅಂತೆ.
ಮಾಡ್ಕೊಂಬ ಎಲ್ಲ ಇದ್ ಮಾಡ್ಕೊ.
ಇದ್ ನೋಡಿ ಭೈರವ ಮೂರ್ತಿ ಅಂತೆ, ಭೈರವ ಮೂರ್ತಿ. ಇವೆಲ್ಲ ಎಷ್ಟೊಂದ್ ಮೂರ್ತಿಗಳಿದಾವೆ, ಹತ್ತ್ ಹದ್ನೈದು ಇದಾವೆ ಇಲ್ಲಿ ನೋಡಿ. ಇದ್ ನೋಡಿ ಪಿಲ್ಲರ್ ಅಂತೆ, ಕಾರ್ವ್ಡ್ ಪಿಲ್ಲರ್ ಇಷ್ಟುದ್ದ ಇದೆ. Nandi, Buddha Buddha head of Buddha ನೋಡಿ. ರಾಮಾಯಣ ಸಿಂಧ್ ಬೋಟ್ ಅಂತೆ, ಬೋಟು ರಾಮಾಯಣ ಸಿಂಧು ನೋಡಿ. ಇಲ್ಲಿ ನೋಡಿ ಪಿಕಬು ಮಾಡ್ಕೊಂಡು ಆಟ ಆಡ್ತಿದ್ದಾರೆ. ಅವನ್ ಅವನ್ ಪಾಡ್ಕೊಂಡ್ ನಕ್ಕೊಂಡ್ ಆಟ ಆಡ್ತಾವನೆ. ಇನ್ನ ಅದೇನೇನೋ ಪ್ಲೇಸಸ್ ವಿಸಿಟ್ ಮಾಡ್ಬೇಕಂತೆ. ಎಲ್ಲ ಮಾಡಿದಾದ್ಮೇಲೆ ಟೋಟಲ್ ಆಗಿ ಬೀಚ್ ಹತ್ರ ಹೋಗ್ತೀವಿ. ಇದು ಯಾವ್ದಿದು? ಇದು ವಿಷ್ಣು ಅಂತೆ, ನಮ್ ದೇವ್ರು. ಏ ಎಲ್ಲ ಕಡೆ ಆಟ ಆಡ್ತವ್ರೆ. ಫಸ್ಟ್ ಇಲ್ಲಿ ಆಡಿದ್ರು, ಈಗ ಇಲ್ಲಿ ಆಡ್ತವ್ರೆ. ಈಗ ಒಳಗಡೆ ಎಂಟ್ರಿ ಮಾಡೋಣ. ಆಗ್ಲೇ ಹೊರಗಡೆ ಇಟ್ಟಿದ್ರು, ಅದೇನೋ ಟಿಕೆಟ್ ತಗೋಬೇಕಂತೆ. ಒಳಗಡೆ ವಿಡಿಯೋಗ್ರಫಿ ಅಲೋ ಇರ್ಲಿಲ್ಲ ಅಂದ್ರು, ಅದಕ್ಕೆ ನಾನು ಏನು ತೋರ್ಸಕ್ ಆಗ್ಲಿಲ್ಲ.
ಈ ಮ್ಯೂಸಿಯಂ ಬಂದ್ಬಿಟ್ಟು ಪಾಂಡಿಚೇರಿದು ಫೇಮಸ್ ಮ್ಯೂಸಿಯಮ್ಮು. ಇಲ್ಲಿ ಹಳೆ ಕಾಲದ ಶಿಲ್ಪಗಳು, ನಾಣ್ಯಗಳು, ಫ್ರೆಂಚ್ ಕಾಲದ ಡಾಕ್ಯುಮೆಂಟು, ಚೋಳರು ಮತ್ತೆ ಪಲ್ಲವರ ಕಾಲದ ಅಪರೂಪದ ವಸ್ತುಗಳೆಲ್ಲ ಇಟ್ಟಿದ್ರು. ಪಾಂಡಿಚೇರಿ ಅಂದ್ರೇನೆ ಫ್ರೆಂಚ್ ಬ್ಯೂಟಿ ಮತ್ತೆ ಬ್ರಿಟಿಷ್ ಡಿಸಿಪ್ಲಿನ್ ಅನ್ನೋ ತರ ಇದೆ.
ಸೇರಿಸಿ ನೀನು ಸೇರಿಸಿ.
ಎಲ್ಲಿಟ್ಟಿದ್ದೀರಮ್ಮ ಟ್ರೈಪಾಡು?
ಅದ್ರಲ್ಲಿದೆ.
ನೆಕ್ಸ್ಟ್ ನಾವು ಹೋಗ್ತಿರೋದು ಪ್ಯಾರಡೈಸ್ ಬೀಚ್ಗೆ. ಬನ್ನಿ ಹೋಗೋಣ.
ನೀನ್ ಇಲ್ಬಾ ಮೇದು.
ಸುಣ್ಣಂಬೂರ್
ನೋಡಿ, ನಾವು ಈಗ ಪ್ಯಾರಡೈಸ್ ಐಲ್ಯಾಂಡ್ಗೆ ಹೋಗ್ತಿದೀವಿ. ಅದಕ್ಕೆ ಚುನ್ನಂಬೂರ್ ಬೋಟ್ ಅಲ್ಲಿ ಹೋಗ್ತಿದೀವಿ.
ನಮ್ಮನ್ನು ಕವರ್ ಮಾಡು.
ಇಲ್ಲಿ ನೋಡಿ, ಏ ಕಳ್ಳ, ಇವ್ನು ಮಾಡ್ಕೊ. ಪಾಪನ್ ಕ್ಯಾಪ್ಚರ್ ಮಾಡ್ಕೊ.
ಹ್ಮ್
ಪಾಪ ನೋಡು,
ಹೋಗೋಣ ಬನ್ನಿ ಈಗ.
ಎದ್ ನಿಂತ್ಕೊ, ಎದ್ ನಿಂತ್ಕೊಂಡ್ ನೀಟಾಗಿ ಮಾಡು ಕ್ಯಾಪ್ಚರ್.
ಪ್ಯಾರಡೈಸ್ ಬೀಚ್ ಹೋಗಕ್ಕೆ ಬೋಟ್ ಅಲ್ಲಿ ಹೋಗ್ಬೇಕಿತ್ತಲ್ಲ, ಬೋಟ್ಗೆನೆ ಸಪರೇಟ್ ಟಿಕೆಟ್ ತಗೊಳ್ಳೋದಕ್ಕೆ ಸಪರೇಟ್ ಕ್ಯೂ ಇತ್ತು. ಮತ್ತೆ ಪಾರ್ಕಿಂಗ್ ಟಿಕೆಟ್ ತಗೊಳ್ಳೋದಕ್ಕೆ ಅದೇ ಸಪರೇಟ್ ಕ್ಯೂ ಇತ್ತು. ಮಳೆಯಲ್ಲಿ ಟಿಕೆಟ್ಗೆ ವೇಟ್ ಮಾಡಿ ತಗೊಂಡು ಹೊರಟ್ವಿ.
Baby first time in beach ಹೆಂಗಿದೆ ಚಿನ್ನಿ? ರಿಯಲಿ ಸೂಪರ್ ಆಗಿದೆ ತಾನೆ? ವಾವ್ ವಾವ್ ವಾವ್,
ವಾ.
ನೀನು ವಾವ್ ಅನ್ನ. ಆ ಸೂಪರ್. ವಾವ್.
ಎಲ್ಲಿ ಇಲ್ಲಿ ನೋಡು ಪಾಪು, ಇಲ್ಲಿ.
ಅವನ್ ಬಿಸಿ ಇದ್ದಾನೆ, ಅವನು ನೀರ್ ನೋಡ್ತಿದ್ದಾನೆ, ಖುಷಿ ಆಗ್ಬಿಟ್ಟಿದೆ ಅವನ್ಗೆ.
ಫಸ್ಟ್ ಟೈಮ್ ಅಲ್ವಾ ಅದಕ್ಕೆ, ಫಸ್ಟ್ ಟೈಮ್ ಅಲ್ವಾ ಅವನು ಹೋಗ್ತಿರೋದು, ಅದಕ್ಕೆ ಫುಲ್ ಖುಷಿ ಆಗ್ಬಿಟ್ಟವನು.
ಫಸ್ಟ್ ಟೈಮ್ ಅದು ಫಾಸ್ಟ್ ಆಗಿ ಹೋಗುತ್ತಲ್ಲ, ಅದು ಸ್ವಲ್ಪ ರೇಟ್ ಜಾಸ್ತಿ. ಅದು ರೈಡ್ ಪಾಪ, ರೈಡ್ ಅದು.
ಅದೇ ಬೀಚ್ ಅನ್ಸ, ಅದೇ ಬೀಚ್ ಈಗ ಅಲ್ಲಿ ನೋಡಿ, ಅಲ್ಲಿ ಕಾಣ್ತಾ ಇದೆ ನೋಡಿ ಸಮುದ್ರ. ಇದು ರಿವರ್ ಇದೆ ನೋಡಿ, ಫಿಶ್ ಎಗರ್ತು ನೋಡ್ದ ಇಲ್ಲಿ ಎಗರ್ತೆ ಎಗರ್ತಾ ಇದೆ, ಫಿಶ್ ಎಗರ್ತಾ ಇದೆ ನೋಡ.
ಎಲ್ಲಿ ಫಿಶ್ಗಳೆಲ್ಲ ಜಂಪ್ ಮಾಡ್ತಾ ಇದಾವೆ.
ನೋಡು, ಇದು ದಾಟಿದಂಗೆ ಅಲ್ಲಿ ಬರುತ್ತೆ ಐಲ್ಯಾಂಡ್, ಅಲ್ಲಿ ಹೋಗ್ತಾ ಇದೀವಿ. ಅಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಅದೇ ನೋಡು ಓಷನ್
ನೋಡು, ಬರ್ಡ್ಸ್ ಎಲ್ಲ ಇದಾವೆ. ಚಿನ್ನಿ ಪಾಪು, ಚಿನ್ನಿಮ, ಚಿನ್ನಿ ಇಲ್ಲ ನೋಡಿಲ್ಲಿ.
ಅಲ್ಲಿ ಕಾಣ್ತಾ ಇದೆ ನೋಡು ಓಷನ್, ಅಲ್ಲಿ ಹೋಗ್ತಾ ಇರೋದು. ಏಯ್.
ಅಲ್ಲಿ ಬೋಟಲ್ಲಿ ನೋಡು, ಇಲ್ಲಿ ನೋಡು ಬೇಬಿ, ಇಲ್ಲಿ ಇಲ್ಲಿ ನೋಡು, ಅಲ್ಲಿ ನೋಡು ನೋಡು, ಇಲ್ಲೇ ಹೋಗ್ತಾ ಇದ್ದಾನೆ ನೋಡು, ಇಲ್ಲಿ ಹೋಗ್ತಾ ಇದ್ದಾನೆ ನೋಡು. ಜಿಯಾ ಇಲ್ಲಿ ನೋಡು ಜಿಯಾ.
ಬೇಬಿ
ಸಾರಿ ಸರ್,
ಚಿನ್ನಿ ಏಕಲ್ಲ, ಎಲ್ಲಿ ಹೋಗ್ತಾ ಇದೀವಿ? ಚಿನ್ನಿ, ಚಿನ್ನಿ, ಪುಟ್ಟಮ್ಮ,
ಹಿಂಗೆಲ್ಲ ಹೋಗ್ತಾವ್ರೆ.
ಎಲ್ಲಿ ಹೋಗ್ತಾ ಇದೀವಿ ನಾವು? ಪುಟ್ಟಮ್ಮ, ಪುಟ್ಟಮ್ಮ
ಯಾವ ಕಡೆ ಹೋಗ್ಬೇಕು?
ಆ ಕಡೆ ಅನ್ಸುತ್ತೆ.
ಹೇಳು. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಫುಲ್ಲು ಭೂಮಿ ಇದೆ, ಐಲ್ಯಾಂಡ್ ಇದು.
ಐಲ್ಯಾಂಡ್
ಸುತ್ತಲೂ ನೀರಿದೆ, ಇಷ್ಟು ಮಾತ್ರ ಭೂಮಿ ಇದೆ. ಸೊ ನಾವಿವಾಗ ಯಾವ ಐಲ್ಯಾಂಡ್ ಪಪ್ಪ ನಾವು ಹೋಗ್ತಿರೋದು?
ParadiseBeach.
ParadiseBeach ಹೋಗ್ತಾ ಇದೀವಿ. ಇಲ್ಲೆಲ್ಲ ಫುಲ್ ನೀರಿಂದ ಬಂದ್ವಿ ಇಲ್ಲಿ ಒಳಗಡೆ.
ಚುಣ್ಣಂಬೂರ್, ಚುಣ್ಣಂಬೂರಿಂದ ಬೋಟಲ್ಲಿ ಬಂದು ಇವಾಗ ParadiseBeach ರೀಚ್ ಆಗಿದ್ವಿ.
ಹ್ಮ್ ಹ್ಮ್
ಪ್ಯಾಂಟ್ ಹಾಕೊಂಡ್ಬಿಡ್ತೀನಿ ಅಷ್ಟೇ. ಇದು ಹೆಂಗಿದ್ರು ಪಾಲಿಸ್ಟರ್ ಅಲ್ಲ. ಮುಟ್ ನೋಡು, ಮುಟ್ ನೋಡಪ್ಪ.
ಅಲ್ಲಿ ಇರುತ್ತೆ ನಡಿಮ ಜಾಗ ಇರುತ್ತೆ, ಅಲ್ಲಿ ಕಟ್ಟಿದ್ದಾರೆ ನೋಡು.
ಈ ಪಾಲಿಸ್ಟರ್ ಅಲ್ಲ, ಈ ಪಾಲಿಸ್ ಎಲ್ಲ ನೋಡು, ಕಾಕ ಎಲ್ಲ ಇದೆ, ಕ್ರೋ ಎಲ್ಲ ಇದಾವೆ.
ದೊಡ್ಡ
ಎಲ್ಲಿದೆ ನೋಡ್ತಾ ಇಲ್ಲಿ? ನೋಡ್ಲಿಲ್ಲ ಅವನೆಲ್ಲ ತೋರ್ಸಿ.
ನೋಡಿಲ್ಲ, ಅಲ್ಲಿ ನೋಡು ಬೇಬಿ.
ದೊಡ್ಡ ಜಿಯ ಬಂದಿದೆ. ವಾವ್!
ಅವನ್ಗೊಂಥರ ಕುತೂಹಲ ಆಗ್ತಾ ಇದೆ, ಅವನ್ಗೆ ಕುತೂಹಲ.
ಇನ್ನೇ ಅವ್ನ್ಗಿನ್ನ ಹತ್ರ ಹೋದ್ಮೇಲೆ ಎಕ್ಸ್ಪ್ರೆಸ್ ಮಾಡ್ತಾರೆ ಅನ್ಸುತ್ತೆ. ಇವಾಗ ಇನ್ನು ಏನು ಗೊತ್ತಾಗ್ತಿಲ್ಲ.
ಹ್ಮ್, ಇವ್ನ್ ಬಾಯಿಂದಾನೆ ಜಿಯ ಬಿಟ್ಟವನೆ.
ಏನಮ್ಮ ಏನು ಒಬ್ಬ ದೊಡ್ಡ ಜಿಯ ಏನದು ಚಿನ್ನಿ?
ಬೇಗ ಬನ್ನಿ ಹೋಗೋಣ.
ಅಂದ್ರೆ ಜಿಯ ಬರ್ತಾ ಇದೆ ಅಂತ ಅವನು.
ಎಲ್ಲು
ಜಿ ನೋಡ್ತಾ ಎಲ್ಲಿ ಬರ್ತಾ ಇದೆ?
ಮಮ್ಮಿ ನನ್ ಜೊತೆ ಬಾ.
ಇಲ್ಲಿ ಏ ಅಂತ ಇದ್ದಾನೆ.
ಏನಮ್ಮ ಏನದು? ಜಿಯ ದೊಡ್ಡ ಜಿ ಬಂತ? ಓ ಮೈ ಗಾಡ್, ದೊಡ್ಡ ಜಿ ಬಂದ್ಬಿಟ್ಟಿದೆ ನೋಡ್ತಾ ಇದೀವಿ. ಏ ಎಷ್ಟು ದೊಡ್ಡ ಜಿ!
ಬಂತು ನೋಡು, ಬಂತು ನೋಡು. G G G G. ಬಾ, ತಿನ್ಸ್ಬಿಡ್ ಬಾ. ಮತ್ತೆ ಮಳೆ ಆದ್ರೆ ತಿನ್ನಲ್ಲ.
ನಮ್ಮ ಪಾಪು ಬೀಚ್ನ ನೋಡಿ ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಆಟ ಆಡ್ತಾ ಇದ್ದ. ಅವನ್ಗೆ ಹಶ್ವಾಗಿತ್ತು ಅಂತ ಹಂಗೆ ಬೀಚಲ್ಲಿ ಆಟ ಆಡಿಸ್ತಾ ತಿನ್ನಿಸ್ದೆ. ಮಕಾನ್ ಪೌಡರ್ನ ನೀರಲ್ಲಿ ಮಿಕ್ಸ್ ಮಾಡಿ ತಿನ್ನಿಸ್ದೆ, ತಿಂತಾ ಇದ್ದಾನೆ.
ಜಿಯಾ ಚೆನ್ನಾಗಿ ಬರುತ್ತೆ ಜಿಯಾ. ಮಳೆ ಚೆನ್ನಾಗ್.
ಸಾಕ್ ಸಾಕು, ನಡಿ ನಡಿ.
ಹಂಗೆ ಆಟ ಆಡ್ತಿದ್ದಂಗೆ ಮಳೆ ಬಂದ್ಬಿಡ್ತು ಅಂತ ನನ್ನ ಪಾಪುನ ಕರ್ಕೊಂಡು ಶೆಲ್ಟರ್ ಕೆಳಗಡೆ ಬಂದೆ. ಅವನು ಆಟ ಆಡೋದಕ್ಕೆ, ಮಣ್ಣಲ್ಲಿ ಆಟ ಆಡೋದಕ್ಕೆ ಹಠ ಮಾಡ್ತಾ ಇದ್ದ ಅಂತ ಮುಂಚೆ ಇದ್ದಿದ್ದ ಬಟ್ಟೆ ನೆಂದೋಗಿತ್ತು, ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಮಣ್ಣಲ್ಲಿ ಆಡ್ಲಿ ಅಂತ ಬಿಟ್ಟೆ. ನೋಡಿ ಎಷ್ಟು ಎಂಜಾಯ್ ಮಾಡ್ತಿದ್ದಾನೆ ಮಣ್ಣಲ್ಲಿ ಆಟ ಆಡೋದಕ್ಕೆ. ಫುಲ್ ರೌಂಡ್ ಹೊಡೆದು ಮೇಲೆಲ್ಲ ಚೆಲ್ಕೊಂಡು ಆಟ ಆಡ್ತಾ ಇದ್ದಾನೆ. ಫುಲ್ ಖುಷಿಯಾಗಿದೆ ಅವನಿಗೆ, ಎಂಜಾಯ್ ಮಾಡ್ತಾ ಇದ್ದಾನೆ. ಅವನಿಗೆ ಮಣ್ಣಲ್ಲಿ ಆಡೋದಕ್ಕೆ ಇದೇ ಫಸ್ಟ್ ಟೈಮ್ ಬಿಟ್ಟಿರೋದು. ಒಂಥರ ನಿಧಿ ಸಿಕ್ಕಂಗೆ ಆಗ್ಬಿಟ್ಟಿದೆ, ಅಷ್ಟು ಖುಷಿ ಆಗ್ಬಿಟ್ಟಿದೆ ಅವನಿಗೆ.
ಓಯ್ ಕಳ್ಳ.
One, two, three, go. One, two, three, go.
ಸೊ ಅವನು ಮರಳಲ್ಲಿ ಆಟ ಆಡೋವಾಗ ತಲೆ ಮೇಲೆಲ್ಲ ಸುರ್ಕೊಂಡಿದ್ದ, ಮತ್ತೆ ಬಟ್ಟೆ ಎಲ್ಲ ಗಲೀಜ್ ಮಾಡ್ಕೊಂಡಿದ್ನಲ್ಲ. ಹೆಂಗಿದ್ರು ಬಟ್ಟೆ ಎಲ್ಲ ಗಲೀಜಾಗಿದೆ, ತಲೆನೂ ಇದಾಗಿದೆ, ಮಣ್ಣಾಗಿದೆ. ಸ್ವಲ್ಪ ನೀರಲ್ಲಿ ಆಟ ಆಡ್ಸ್ ನೋಡೋಣ, ಆಡ್ತಾನೇನೋ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವನು ಅವರಪ್ಪ ಮತ್ತೆ ಅಕ್ಕ ನೀರಲ್ಲಿ ಆಡ್ತಾ ಇರೋದನ್ನು ನೋಡಿ ಫುಲ್ ಖುಷಿ ಪಡ್ತಾ ಇದ್ದ, ನಗ್ತಾ ಇದ್ದ. ಅವನ್ನ ನೀರಲ್ಲಿ ಆಟ ಆಡ್ಸಕ್ಕೆ ಅಂತ ಕೆಳಗಡೆ ನಿಲ್ಸಿದ್ರೆ ಅವನು ಅನ್ಕಂಫರ್ಟಬಲ್ ಫೀಲ್ ಆಗ್ತಾ ಇದ್ದ, ಅಳ್ತಾ ಇದ್ದ. ನನ್ನ ಹಸ್ಬೆಂಡು, ಮಗಳು, ನಾನು ಎಲ್ಲ ಟ್ರೈ ಮಾಡಿದ್ವಿ ಅವನಿಗೆ ಸ್ವಲ್ಪನಾದ್ರೂ ನೀರಲ್ಲಿ ಆಟ ಆಡಿಸ್ಬೇಕು ಅಂತ. ಆದರೆ ಅವನು ಆಡಲೇ ಇಲ್ಲ. ಭಯ ಪಟ್ಕೊಂಡು ಅಳ್ತಾನೆ ಇದ್ದ. ಕೆಳಗಡೆ ಇಳಿಸಿದ್ರೆ ಅಳ್ತಾನೆ ಇದ್ದ. ಸೊ ಅವನು ಅಳ್ ಅಳ್ಸ್ಕೊಂಡು ಆಡ್ಸೋದು ಬೇಡ ಅಂತ ನಾವು ಸುಮ್ಮನಾಗ್ಬಿಟ್ವಿ. ಬೇಡ ಅಂತ ಸ್ಟಾಪ್ ಮಾಡಿಸ್ಬಿಟ್ಟು ಸ್ನಾನ ಮಾಡ್ಸೋಕ್ಕೆ ಅಂತ ಹೋದ್ವಿ. ಟ್ರಾವೆಲಿಂಗಲ್ಲಿ ಅವನಿಗೆ ಸರಿಯಾಗಿ ನಿದ್ದೆ ಆಗಿರ್ಲಿಲ್ವಲ್ಲ, ಸೊ ಸ್ನಾನ ಮಾಡಿಸ್ತಿದ್ದಂಗೆನೆ ಹಂಗೆ ನಿದ್ದೆನೆ ಮಾಡಿಬಿಟ್ಟ ಅವನು. ನಿದ್ದೆ ಮಾಡಿಸ್ಕೊಂಡು ತೊಡೆ ಮೇಲೆ ಹಾಕ್ಕೊಂಡು ಬಟ್ಟೆ ಬಟ್ಟೆ ಎಲ್ಲ ಹಾಕಿ ಸ್ವಲ್ಪ ನಿದ್ದೆ ಮಾಡಲಿ ಅಂತ ನಾನು ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡೂ ನನ್ನ ಮಗಳೂ ಡ್ರೆಸ್ ಚೇಂಜ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು ಬಂದರು. ಇನ್ನು ಮಳೆ ಹನಿತಾನೇ ಇತ್ತು. ಸೊ ನಾವು ಪಾಪುಗೂ ಸ್ವಲ್ಪ ನಿದ್ದೆ ಆಗ್ಬಿಡ್ಲಿ ಅಂತ ಹಂಗೆ ಆ ವ್ಯೂನ ನೋಡಿಕೊಂಡು ಸೊ ಕುತ್ಕೊಂಡಿದ್ವಿ. ಸ್ನ್ಯಾಕ್ಸ್ ಟೈಮಲ್ಲಿ ಸ್ನ್ಯಾಕ್ಸ್ ತಿನ್ಕೊಂಡು ಹಾಗೆ ಇದ್ವಿ. ಆಮೇಲೆ ಅವನು ಎದ್ದೇಳಲೇ ಇಲ್ಲ. ನಾನೇ ಎಬ್ಬಿಸ್ಕೊಂಡು ಫೈವ್ ತರ್ಟಿ ಆಗ್ಬಿಟ್ಟಿತ್ತು. ಎಬ್ಬಿಸ್ಕೊಂಡು ಕರ್ಕೊಂಡು ಅವ್ರ ಮನೆ ಕಡೆ ಅಂದರೆ ರೂಮ್ ಕಡೆ ಹೊರಟ್ವಿ.
ನೋಡಿ, ಇಲ್ಲಿ ಮಳೆ ಬರ್ತಾ ಇದೆ, ಬೀಚ್ ಇದೆ, ಗಾಳಿ ಎಲ್ಲ ಇದ್ರೂನು ಈ ಶೆಲ್ಟರ್ ಕೆಳಗಡೆ ಬೆಚ್ಚಗಿತ್ತು. ಚೆನ್ನಾಗ್ ನಿದ್ದೆ ಮಾಡ್ತಿದ್ದಾನೆ. ಎಬ್ಸಕ್ಕೆ ಮನ್ಸಾಗ್ತಿಲ್ಲ, ಆದ್ರೂ ಎಬ್ಬಿಸ್ಕೊಂಡ್ ಕರ್ಕೊಂಡ್ ಹೋಗ್ಬೇಕಾಗ್ ಬಂತು. ಮಳೆ ಒಂದ್ ಇರ್ಲಿಲ್ಲ ಅಂದಿದ್ರೆ ಈ ಪ್ಲೇಸ್ ಅಲ್ಲಿ ಇನ್ನೂ ತುಂಬಾ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಅದ್ ಬಿಟ್ರೆ ಪ್ಯಾರಡೈಸ್ ಸೂಪರ್ ಆಗಿತ್ತು.
ಸೊ ಫ್ರೆಂಡ್ಸ್, ನಾವು ಬೀಚಲ್ಲಿ ಆಡಿದಾದ್ಮೇಲೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಅಲ್ಲೊಂದ್ ಅರ್ಧ ಗಂಟೆ ಕುತ್ಕೊಂಡು, ಪಾಪು ಮಲಗಿದ್ದ, ಅದಕ್ಕೊಂದ್ ಅರ್ಧ ಗಂಟೆ ಕುತ್ಕೊಂಡ್ಬಿಟ್ಟು ಈಗ ಮತ್ತೆ ಡ್ರೆಸ್ ಚೇಂಜ್ ಎಲ್ಲ ಮಾಡ್ಕೊಂಡು ಹೊರಡ್ತಿದೀವಿ. ಬೋಟ್ ಹತ್ರ ಹೋಗ್ತಿದೀವಿ. ಬೋಟ್ ಇನ್ನ ಬಂದಿಲ್ಲ, ಕಾಯ್ಬೇಕು. ಪಾಪು ಈಗ ತಾನೇ ಎದ್ದ, ಎದ್ನಲ್ಲ ಅಂತ ಇನ್ನೇನು ಹೊರಡೋಣ ಅಂತ ಬರ್ತಿದೀವಿ.
ParadiseBeach ಇಂದ ಹೊರಟು ನಾವು ಡೈರೆಕ್ಟ್ ಹೋಟೆಲ್ಗೆ ಹೋದ್ವಿ. ಮಧ್ಯಾಹ್ನ ಲಂಚ್ ಆಗಿರ್ಲಿಲ್ಲ, ಆ ಪ್ಯಾರಡೈಸ್ ಬೀಚಲ್ಲಿ ಆಟ ಆಡ್ಕೊಂಡು ಊಟ ಮಾಡಿರ್ಲಿಲ್ಲ ಅಂತ ಹೊಟ್ಟೆ ಹಸಿತಾ ಇತ್ತು ಅಂತ ಡೈರೆಕ್ಟ್ ಊಟಕ್ಕೆ ಹೋಗ್ಬಿಡೋಣ ಅಂತ ಹೋದ್ವಿ. ನಮ್ ಪಾಪು ನೋಡಿ, ಕಾಲ್ ಬಂದಿದೆ ಅಲ್ಲ, ಈಗ ಒಂದ್ ಕ್ಷಣ ಇರಲ್ಲ, ಓಡಾಡ್ತಾ ಇರ್ಬೇಕು ಅಂತಾನೆ. ಎತ್ಕೊಂಡ್ರೆ ಅಳ್ತಾನೆ, ಬಿಟ್ಬಿಡ್ಬೇಕು ಫ್ರೀಯಾಗಿ. ಸೊ ಬಿಟ್ಬಿಟ್ಟಿದೀವಿ ಅವ್ನ್ ಆಡ್ಕೊಂಡಿರ್ಲಿ ಅಂತ.
ಏಯ್, ಯಾರದು ಸೌಂಡ್ ಮಾಡ್ತಾ ಇರೋದು? ರಾಜಾದಿರಾಜ ರಾಜ ಮಾರ್ತಾಂಡ ಬರುಪ ಬಹುಪರಾಗ್ ಬಹುಪರಾಗ್. ಏ ಏ ಬೇ ಪೀಕಬೂ ಏ ಪೀಕಬೂ ಪಪ್ಪ ಏ ಕಳ್ಳ ಪಪ್ಪ ಕಳ್ಳ ಪಪ್ಪ ಪೀಕಬೂ. ಪಪ್ಪ ನೋಡ್ತಾ ಇಲ್ಲ, ಪಪ್ಪ ಬಿಸಿ. ಏ
ನಾವು ಡಿನ್ನರ್ ಆರ್ಡರ್ ಮಾಡಿ ವೆಯ್ಟ್ ಮಾಡ್ತಾ ಇದ್ವಿ ಡಿನ್ನರ್ಗೋಸ್ಕರ. ಅಷ್ಟರಲ್ಲಿ ಪಕ್ಕದ ಟೇಬಲ್ಗೆ ಒಂದ್ ಗರ್ಲ್ಸ್ ಟೀಮ್ ಬಂತು. ಅವರು ಬೆಂಗಳೂರವರೇ ಅಂತೆ. ಆ, ನಮ್ ಪಾಪುನ ನೋಡಿ ಮಾತಾಡ್ಸಿದ್ರು. ಅವನು ಹಂಗೆ ಜಂಪ್ ಹೊಡ್ಕೊಂಡ್ಬಿಟ್ಟ ಅವ್ರ ಟೇಬಲ್ಗೆನೆ. ಅವ್ರ ಜೊತೆ ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾನೆ ನೋಡಿ. ಹೊಸಬ್ರು ಹಳಬ್ರು ಏನು ನೋಡಲ್ಲ ಇವನು, ಯಾರ್ ಸಿಕ್ಕಿದ್ರು ಜಂಪ್ ಹೊಡ್ಸ್ಬಿಡ್ತಾನೆ, ಎಲ್ಲಾರ್ನು ಮಾತಾಡಿಸ್ತಾನೆ. ಅವ್ರು ಮಾತಾಡ್ಲಿಲ್ಲ ಅಂದ್ರು ಅವನೇ ಏ ಏ ಅಂತ ಕರ್ದು ಕರ್ದು ಮಾತಾಡ್ಸ್ತಿರ್ತಾನೆ. ಯಾರ್ ಕರೆದ್ರು ಅವ್ರ ಜೊತೆ ಹೋಗ್ಬಿಡ್ತಾನೆ ಅಂತ ಅವನು ನಮ್ ಪಾಪು. ನಮ್ಗೆ ಡಿನ್ನರ್ ಬಂತು, ನಾವು ತಿಂತಾ ಇದೀವಿ. ಅಷ್ಟ್ರಲ್ಲಿ ಅವನು ಪಕ್ಕದ ಟೇಬಲ್ ಅವ್ರ ಜೊತೆನೆ ಊಟ ಮಾಡ್ತಾ ಇದ್ದ. ಅಂದ್ರೆ ಫುಲ್ ಏನ್ ತಿಂದಿಲ್ಲ, ಟೇಸ್ಟ್ ಮಾಡ್ತಾ ಇದ್ದ. ಆಟ ಆಡ್ಕೊಂಡು ಅವ್ರ ಜೊತೆನೆ ಅವ್ರ ಜೊತೆನೆ ತಿಂತಾ ಇದ್ದ.
ಚುಪ್ ಕೈಲೆ ತಿಂತಿ, ಕೈಲೆ ತಿಂತಿ. Spoons is not eating. Hmm. Yes, good boy. Hmm, full little Baba. It is too much. ಹೌದಿಲ್ಲ ನೋಡು.
No, ಇಲ್ಲ.
It is too much.
ಇಲ್ಲ, ಇಲ್ಲ, ಇಲ್ಲ.
It is too much. I I It is no. Yes, say yes.
No.
Say yes.
No.
ನೀವು ನೀವು ನೋಡಿ ಡೈಲಾಗ್ ಕ್ರಿಯೇಟ್ ಮಾಡೋದಿಲ್ಲ.
ಸುಮ್ಮನೆ.
ನೋ. ಇಲ್ಲ ಚಿನ್ನ, ಇಲ್ಲ ಅನು. ಚಿನ್ನ ಇಲ್ಲ, ಇಲ್ಲ ಅನು.
Yes.
ನೋಡು, ಇಲ್ಲ.
Boy. Good boy. ಚುಪ್ ಚುಪ್ ಅನ್ನಲ್ಲ ನಾವು ನಿಂಗೆ.
ಭಯ್ಯ, ಕೆಚಪ್ ಲಾದು ನಾ? ಹಾ, ಟೊಮ್ಯಾಟೊ.
ಚುಪ್ ಅನ್ನಲ್ಲ ನಾವು ನಿಂಗೆ. ಚುಪ್ ಅನ್ನು.
ಸೊ ನಮ್ದು ಡಿನ್ನರ್ ಮುಗೀತಲ್ಲ, ಪಕ್ಕದ ಟೇಬಲ್ ಹುಡುಗಿರ್ಗೆ ಇಷ್ಟೊತ್ತು ಪಾಪುನ ಆಟ ಆಡ್ಸಿದ್ರಲ್ಲ thanks ಅಂತ ಹೇಳ್ಬಿಟ್ಟು ಪಾಪು ಕಡೆಯಿಂದ ಬಾಯಿ ಹೇಳ್ಸಿ ಅವ್ರನ್ನ ಮಾತಾಡ್ಸ್ಕೊಂಡು ಹೊರಟ್ವಿ. ನಂದು ಬರ್ತ್ಡೇ ಇತ್ತಲ್ಲ, ಅವರೆಲ್ಲ ನನ್ಗೆ ವಿಶ್ ಮಾಡಿದ್ರು. ವಿಶ್ ಮಾಡ್ಬಿಟ್ಟು ಅವ್ರಿಗೆ ಬಾಯ್ ಹೇಳಿ ಹೊರಟ್ವಿ. ಜಡಿ ಮಳೆ ತರ ಸ್ವಲ್ಪ ಸ್ವಲ್ಪನೇ ಮಳೆ ಬರ್ತಾನೆ ಇತ್ತು. ಸೊ ನಾವು ಡಿನ್ನರ್ ಮುಗಿಸ್ಕೊಂಡು ರೂಮ್ಗೆ ಹೊರಟ್ವಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡೇ ಟು PondicherryVlog. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you.